ನಮಸ್ಕಾರ ಜನಶಕ್ತಿ ಮೀಡಿಯಾದ ವೀಕ್ಷಕರಿಗೆ, ನಾನು ಸಂಧ್ಯಾ ಸೊರಬ. ವಸ್ತುನಿಷ್ಠವಾದ ಚರ್ಚೆಯನ್ನು ತೆಗೆದುಕೊಂಡು ನಾನೀಗ ಬಂದಿದ್ದೀನಿ. ಇದು ಬರೀ ರಾಜಕೀಯ ಚರ್ಚೆ ಅಲ್ಲ, ರಾಜಕೀಯದ ಯಾವುದೇ ವಿಚಾರ ಅಲ್ಲ, ಜನಸಾಮಾನ್ಯರಿಗೆ ಬೇಕಾದಂಥ ವಿಚಾರ. ಖಂಡಿತವಾಗಿಯೂ ಜನಸಾಮಾನ್ಯರು ಎಲ್ಲರೂ ಕೂಡ ಇದರತ್ತ ಗಮನ ಹರಿಸ್ಬೇಕು, ಗಮನ ಕೊಡಲೇಬೇಕು. ಅದೇನಪ್ಪ ಅನ್ನೋದನ್ನು ಈಗ ಹೇಳ್ತೀನಿ ಕೇಳಿ. ಬಿ ಜೆ ಪಿ ಪ್ರತಿಪಕ್ಷದಲ್ಲಿ ಬಿ ಜೆ ಪಿ ಇದೆ. ಆ ಬಿ ಜೆ ಪಿ ಅಧಿಕಾರದಲ್ಲಿ ಇರಲಿ ಇಲ್ಲ ವಿರೋಧ ಪಕ್ಷದಲ್ಲಿ ಇರಲಿ, ಅದಕ್ಕೆ ಜನರ ಕಾಳಜಿ, ಜನರ ಸಮಸ್ಯೆಗಿಂತ ಭಾವನಾತ್ಮಕ ವಿಚಾರಗಳು, ಧರ್ಮಾಂಧತೆಯ ವಿಚಾರಗಳನ್ನೇ ಇಟ್ಕೊಂಡು ಜನರನ್ನು, ಜನರ ಭಾವನೆಯನ್ನು ಕೆರಳಿಸೋದ್ರಲ್ಲಿ ಆಸಕ್ತಿ ಜಾಸ್ತಿ ಇದ್ದಂತೆ ಕಾಣ್ತಾ ಇದೆ. ಬರೀ ಭಾವನಾತ್ಮಕ ಇಂತಹ ವಿಚಾರಗಳಿಂದ, ಧರ್ಮ ರಾಜಕಾರಣದಿಂದ ರಾಜಕೀಯ ಅಸ್ತ್ರವನ್ನಾಗಿ ಅದು ಬಳಸ್ಕೋತಾ ಇದೆ. ಹಾಗಾದರೆ ಜನರಿಗೆ ಇದೇ ಬೇಕಾ? ಖಂಡಿತ ಇಲ್ಲ. ಯಾಕಂದರೆ ರಾಜಕೀಯ ಅಸ್ತ್ರ ಅನ್ನೋದು ವಿರೋಧ ಪಕ್ಷಗಳಿಗೆ ಇರ್ಬೋದು, ಪ್ರತಿಪಕ್ಷಗಳಿಗೆ ಇರ್ಬೋದು, ಅಥವಾ ಆಡಳಿತಾರೂಢ ಪಕ್ಷಕ್ಕೂ ಇರ್ಬೋದು. ಜನರಿಗೆ ಬೇಕಾಗಿದ್ದು ಸಮಯ, ಸಮಸ್ಯೆಗಳಿಗೆ ಸಮಾಧಾನ, ಉತ್ತರ. ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಪ್ರಕರಣಕ್ಕೆ ಬಿ ಜೆ ಪಿ ಪಕ್ಷ ನಡೆದುಕೊಂಡಿದ್ದನ್ನು ನೋಡಿದರೆ ಅದು ಸ್ಪಷ್ಟ ಆಗತ್ತೆ. ಏನಪ್ಪ ಅದು, ಏನನ್ನ ಅಸ್ತ್ರವನ್ನಾಗಿ ಬಳಸ್ಕೋತು, ಕಲಾಪ ನಡೆದಂತೆ ನೋಡ್ಕೋತು ಅನ್ನೋದು. ಅಧಿವೇಶನದಲ್ಲಿ ಎಷ್ಟೋ ಸಮಸ್ಯೆಗಳನ್ನು ಚರ್ಚೆ ಮಾಡ್ಬೋದಿತ್ತು. ಬರೀ ಇದೊಂದೇ ವಿಷಯನ ಇಟ್ಕೊಂಡು ಚರ್ಚೆ ಮಾಡಿ ಬಿ ಜೆ ಪಿ ಕಲಾಪವನ್ನೇ ಮೊಟಕುಗೊಳಿಸ್ತು, ಪ್ರತಿಭಟನೆ ನಡೆಸ್ತು, ಸಮಯ ವ್ಯರ್ಥ ಆಯಿತು. ಜನರ ಸಮಸ್ಯೆಗಳಿಗೆ ಉತ್ತರ ಸಿಗ್ತಾ? ಇಡೀ ಕರ್ನಾಟಕದ ಪ್ರಮುಖ ವಿಷಯಗಳು ಚರ್ಚೆ ಆಗಬೇಕಾಗಿತ್ತು, ಆಗಲಿಲ್ಲ. ಉತ್ತರ ಸಿಗ್ತಾ ಇಲ್ಲ. ಜನರು ಕಾಯ್ತಾ ಇದ್ರು, ನಮ್ಮ ಊರಿನ ಸಮಸ್ಯೆ ಬ ಯಾವಾಗ ಬರುತ್ತೆ, ವಿಧಾನಮಂಡಲದ ಮೇಲ್ಮನೆ ಕೆಳಮನೆ ಏನಿದೆ ವಿಧಾನ ಪರಿಷತ್ ಮತ್ತು ವಿಧಾನಸಭೆ, ಅಲ್ಲಿ ಚರ್ಚೆ ಆಗುತ್ತಾ, ನಮ್ಮ ಜನಪ್ರತಿನಿಧಿಯಾಗಿ ನಾವು ಆಯ್ಕೆ ಮಾಡಿ ಕಳಿಸಿದವರು ಏನು ಹೇಳ್ತಾರೆ, ಏನು ಉತ್ತರ ಕೊಡ್ತಾರೆ, ನಮ್ಮ ಸಮಸ್ಯೆಗಳನ್ನ ಯಾರಾದರೂ ಹೇಳ್ತಾರಾ, ಯಾರಾದರೂ ಮುಂದೆ ಇಡ್ತಾರಾ ಅನ್ನೋ ಕುತೂಹಲ ಇತ್ತು. ಆದರೆ ಕುತೂಹಲಕ್ಕೆ ತಣ್ಣೀರು ಬಿತ್ತು. ಬಿ ಜೆ ಪಿ ಪಕ್ಷ ನಡೆದುಕೊಂಡಿದ್ದನ್ನು ನೋಡಿದರೆ ಅದು ಸ್ಪಷ್ಟ ಆಗತ್ತೆ, ಅಲ್ಲಿ ಜನರ ಸಮಸ್ಯೆಗಿಂತ ಭಾವನಾತ್ಮಕ ವಿಚಾರಗಳಿಗೆ ಒತ್ತು ಕೊಟ್ಟಿದ್ದು, ಅಲ್ಲಿ ರಾಜಕೀಯ ಅಸ್ತ್ರ. ಬರೀ ಇಷ್ಟೇನಾ? ಜನರಿಗೆ ಇಷ್ಟೇ ಸಮಸ್ಯೆ ಇದೆಯೇನ್ರಿ? ಯಾರಿಗೆ ರಾಜಕೀಯ ಬೇಕು?
ಸರ್ಕಾರ ನಡೆಸೋರಿಗೆ ರಾಜಕೀಯ ಬೇಕು, ಪ್ರತಿಪಕ್ಷದಲ್ಲಿರೋರಿಗೆ ರಾಜಕೀಯ ಬೇಕು. ಜನರು ಮತ ಹಾಕ್ತಾರೆ, ಆರ್ಸ್ ಕಳಿಸ್ತಾರೆ, ನಮ್ಮ ಸಮಸ್ಯೆಗಳಿಗೆ ಸಮಾಧಾನ ಉತ್ತರ ಸಿಗತ್ತೆ ಅಂತ ಹೇಳ್ತಾರೆ. ಆದರೆ ಅಧಿವೇಶನದಲ್ಲಿ ಇಂತಹದೇ ಯಾವುದೊಂದು ಭಾವನಾತ್ಮಕ ವಿಚಾರ ಆಗಿರ್ಬೋದು, ಇಂಥ ಯಾವುದೋ ಒಂದು ಧರ್ಮದ ರಾಜಕಾರಣದ ವಿಚಾರ ಆಗಿರ್ಬೋದು, ಬರೀ ರಾಜಕೀಯನೇ ಚರ್ಚೆ ಆದರೆ ಅವರ ಸಮಸ್ಯೆಗಳಿಗೆ ಧ್ವನಿಯಾಗೋದು ಯಾರು, ಉತ್ತರ ಸಿಗೋದು ಎಲ್ಲಿ? ರಾಜಕಾರಣದಲ್ಲಿ ರಾಜಕೀಯ ಅಸ್ತ್ರವನ್ನಾಗಿ ಯಾವುದೊಂದು ಭಾವನಾತ್ಮಕ ವಿಚಾರಗಳನ್ನು ಕೆರಳಿಸುವಂಥ ಪ್ರಯತ್ನವನ್ನು ಮಾಡುತ್ತಿರುವಂತಹ ಬಿ ಜೆ ಪಿಗೆ ಇರೋ ಈ ಆಸಕ್ತಿ ಜನರ ಸಮಸ್ಯೆನ ಸರ್ಕಾರಕ್ಕೆ ಕಿವಿ ಹಿಂಡೋದ್ರಲ್ಲಿ ಯಾಕಿಲ್ಲ? ಇದು ಜನತೆ ಕೇಳ್ತಾ ಇರೋ ಪ್ರಶ್ನೆ, ನಾವಲ್ಲ ಸ್ವಾಮಿ, ಜನತೆ ಕೇಳ್ತಾ ಇರೋ ಪ್ರಶ್ನೆ. ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋ ವಿಚಾರಕ್ಕೆ ಅವ್ರಿಗೆ ಯಾವುದೊಂದು ಅಸ್ತ್ರ ಸಿಕ್ತು, ಅದು ಅವ್ರಿಗೆ ಚುರ್ರಂದಿರ್ಬೋದು. ಸರಿ, ಇದು ಒಂದು ದೇಶ ಪ್ರೇಮಿಯ ಮಾತು ಅನ್ಬಾರ್ದು, ಸರಿ ಒಪ್ಕೊಳ್ಳೋಣ. ಬರೀ ಇಷ್ಟೇನಾ? ಇದೊಂದೇ ರಾಜಕೀಯನಾ? ರಾಜಕೀಯ ಮಾತ್ರ ಮಾಡಬೇಕಾ? ರಾಜಕಾರಣ ಆದವರು ಯಾಕೆ ರಾಜಕೀಯಕ್ಕೆ ಬರ್ತಾರೆ? ಯಾಕೆ ಜನರ ಪ್ರತಿನಿಧಿ ಆಗ್ತಾರೆ? ಪ್ರತಿಪಕ್ಷನೇ ಆಗಿರ್ಬೋದು ಸ್ವಾಮಿ, ಅವರು ಆಡಳಿತದಲ್ಲಿ ಯಾರೇ ಇರ್ಬೋದು, ಜನರಿಗೆ ಫಸ್ಟು ಮಹತ್ವ ಕೊಡಬೇಕು, ಜನರ ಸಮಸ್ಯೆಗಳಿಗೆ ಉತ್ತರ ಕೊಡಬೇಕು, ಬರೀ ಭಾವನಾತ್ಮಕ ವಿಚಾರಗಳಿಗೆ ಅಲ್ಲ. ಇಷ್ಟೆಲ್ಲ ಪ್ರತಿಪಕ್ಷನ ತೆಗಡ್ತಾ ಇದ್ದೀವಿ ಅಥವಾ ಯಾಕೆ ಸರ್ಕಾರದ ಕಿವಿ ಹಿಂಡಬೇಕು ಪ್ರತಿಪಕ್ಷ ಅನ್ನೋದನ್ನು ನಾವು ನೋಡೋದಾದರೆ, ಪ್ರತಿಪಕ್ಷ ಏನು ಮಾಡಬೇಕು, ವಿಪಕ್ಷ ಏನು ಮಾಡಬೇಕು ಅನ್ನೋದು ಸಹಜವಾಗಿ ಗೊತ್ತಾಗಲ್ಲ ಎಲ್ಲರಿಗೂ. ಹಾಗಾದರೆ ಪ್ರತಿಪಕ್ಷ ಏನು ಮಾಡಬೇಕು, ಅದು ಮಾಡಬೇಕಾಗಿರೋಂಥ ಕೆಲಸ ಏನು ಅನ್ನೋದನ್ನು ನೋಡೋದಾದರೆ, ಜನಸಾಮಾನ್ಯರ ಸಮಸ್ಯೆಗಳನ್ನು, ಆಡಳಿತ ಯಂತ್ರದ ತಪ್ಪುಗಳನ್ನು ಎತ್ತಿ ಹಿಡಿಯೋದು ವಿಪಕ್ಷದ ಮುಖ್ಯ ಜವಾಬ್ದಾರಿ. ಜನಪರ ಧ್ವನಿಯಾಗಿ ಜನರ ಸಮಸ್ಯೆಗಳಿಗೆ ಪ್ರತಿಬಿಂಬವಾಗಿ ವಿಪಕ್ಷ ಕೆಲಸ ಮಾಡಬೇಕು. ಜನಪರವಾಗಿ ಸರ್ಕಾರ ಇರುವಂತೆ ನೋಡ್ಕೊಳ್ಬೇಕಾಗಿದ್ದು ಪ್ರತಿಪಕ್ಷದ ಕರ್ತವ್ಯ. ಬರೀ ಆಡಳಿತಾರೂಢ ಪಕ್ಷದಷ್ಟೇ ಅಲ್ಲ, ಜನರ ಸಮಸ್ಯೆಗಳು ಏನು ಅನ್ನೋದು ಪ್ರತಿಪಕ್ಷ ತಿಳ್ಕೋಬೇಕು. ಯಾಕಂದರೆ ಅದು ಸರ್ಕಾರಕ್ಕೆ ಮುಟ್ಟಿಸ್ಬೇಕು, ಸರ್ಕಾರಕ್ಕೆ ಕಿವಿ ಹಿಂಡಬೇಕಲ್ವಾ? ಇನ್ನು ಜನರು ಏನನ್ನು ನಿರೀಕ್ಷೆ ಮಾಡ್ತಾ ಇದ್ದಾರೆ? ಜನರಿಗೆ ಈ ಸರ್ಕಾರದಿಂದ ಏನು ಬೇಕಾಗಿದೆ? ಆಡಳಿತ ಪಕ್ಷ, ಈಗ ಆಡಳಿತದಲ್ಲಿ ಸರ್ಕಾರ ಇದೆ, ಒಂದು ಪಕ್ಷ ಇದೆಯಪ್ಪ, ಸರ್ಕಾರ ಪಕ್ಷ ಅನ್ನೋದಕ್ಕಿಂತ ಆಡಳಿತಕ್ಕೆ ಬಂದ ಮೇಲೆ ಅದು ಸರ್ಕಾರ. ಅದು ಜನರ ನಾವು ಆಯ್ಕೆ ಮಾಡಿ ಕಳಿಸಿದಂಥ ಜನಪ್ರತಿನಿಧಿಗಳು ಏನಿದ್ದಾರೆ ಅವರು ನಮ್ಮ ನಿರೀಕ್ಷೆಗೆ ತಕ್ಕಂತೆ ಕೆಲಸ ಮಾಡ್ತಾ ಇದ್ದಾರಾ ಅನ್ನೋದನ್ನು ನೋಡ್ಕೊಳ್ಬೇಕು. ಯಾಕಂದರೆ ಪ್ರತಿಪಕ್ಷ ವಿಪಕ್ಷ ಏನು ಆಡಳಿತಾರೂಢ ಪಕ್ಷನ ವಾಚ್ ಮಾಡ್ತಾ ಇರೋ ಕಾವಲು ನಾಯಿ. ಜನರ ನಿರೀಕ್ಷೆಗೆ ತಕ್ಕಂತೆ ಸರ್ಕಾರ ಕೆಲಸ ಮಾಡದೆ ಹೋದರೆ ವಿಪಕ್ಷ ಏನು ಕೆಲಸ ಮಾಡಬೇಕು, ಏನು ಮಾಡಬೇಕು ಅನ್ನೋದನ್ನು ನೋಡಬೇಕು, ಪಾಯಿಂಟ್ ಮಾಡ್ಕೋಬೇಕು. ವಿಧಾನಮಂಡಲ ಅಧಿವೇಶನದ ಸಂದರ್ಭದಲ್ಲಿ ಸದನಗಳಲ್ಲಿ ತಪ್ಪು ಒಪ್ಪುಗಳನ್ನು ಪ್ರಶ್ನಿಸೋದು, ಯಾವುದೇ ಹೊಸ ಮಸೂದೆ, ಕಾಯ್ದೆ, ಕಾನೂನುಗಳು ಜಾರಿಯಾದಾಗ ಅದರ ಸಾಧಕ ಬಾಧಕಗಳನ್ನು ಚರ್ಚೆ ಮಾಡಿ ತಿದ್ದುಕೊಳ್ಳುವಂತೆ ಮಾಡಬೇಕಾಗಿದ್ದು ವಿಪಕ್ಷದ ಕೆಲಸ. ಹಾಗಾದರೆ ಇದ್ಯಾವುದನ್ನು ಮಾಡದೆ ಕೇವಲ ತನ್ನ ರಾಜಕೀಯ ಹಿಡನ್ ಅಜೆಂಡಾವನ್ನು ಜೀವಂತವಾಗಿರಿಸೋಕೆ ಬಿ ಜೆ ಪಿ ಹೋರಾಟ ನಡೆಸಿದೆ ಅನ್ನೋದನ್ನು ನಾನು ಇಲ್ಲಿ ತೋರಿಸ್ತಿದ್ದೀನಿ, ನೋಡ್ಕೊಂಬನ್ನಿ.
ಮೊದಲನೇದಾಗಿ ಕೇಂದ್ರ ಸರ್ಕಾರದಿಂದ ದೊಡ್ಡ ಪ್ರಮಾಣದ ಅನ್ಯಾಯ ಆಗ್ತಾ ಇದೆ. ಇದರ ವಿರುದ್ಧ ಬಿಜೆಪಿ ಪ್ರತಿಭಟನೆ ನಡೆಸಿದ್ದು ಎಲ್ಲಿಯೂ ಕಾಣಿಸಿಲ್ಲ. ರಾಜ್ಯಕ್ಕೆ ಬರಬೇಕಾಗಿದ್ದ ತೆರಿಗೆಯ ಹಣದ ಪಾಲು ಕೊಡಲು ಕೇಂದ್ರ ತಾರತಮ್ಯ ಮಾಡುತ್ತಿದೆ. ಯೋಜನೆಗಳ ಹಣ ಸೇರಿದಂತೆ ಎರಡು ಲಕ್ಷ ಕೋಟಿ ರೂಪಾಯಿಯಷ್ಟು ಹಣ ರಾಜ್ಯಕ್ಕೆ ಬರಬೇಕಿದೆ. ಇಪ್ಪತ್ತೈದು ಜನ ಬಿಜೆಪಿ, ಬಿಜೆಪಿ ಬೆಂಬಲಿತ ಇಬ್ಬರು ಸಂಸದರು ಸೇರಿದಂತೆ ಒಟ್ಟು ಇಪ್ಪತ್ತೇಳು ಜನ ಸಂಸದರು ಇಲ್ಲಿಯವರೆಗೆ ರಾಜ್ಯಕ್ಕಾಗುತ್ತಿರುವ ಅನ್ಯಾಯದ ಬಗ್ಗೆ ಸದನದಲ್ಲಿ ಒಂದೇ ಒಂದು ಪ್ರಶ್ನೆಯನ್ನು ಕೇಳಿಲ್ಲ. ರಾಜ್ಯದಲ್ಲಿ ಈ ಅನ್ಯಾಯದ ವಿರುದ್ಧ ಬಿಜೆಪಿ ಪ್ರತಿಭಟನೆಯನ್ನು ನಡೆಸಿಲ್ಲ. ನಿರುದ್ಯೋಗ, ಬರ, ಕುಡಿಯುವ ನೀರಿನ ಸಮಸ್ಯೆ, ಮುಂಗಾರು ಮತ್ತು ಹಿಂಗಾರು ಎರಡೂ ಕೈಕೊಟ್ಟು ರಾಜ್ಯದಲ್ಲಿ ರೈತರಿಗೆ ಸಮಸ್ಯೆಯಾಗಿದೆ. ಅಲ್ಲದೆ ಜಾನುವಾರುಗಳಿಗೂ ಮೇವಿನ ಕೊರತೆ, ವಿದ್ಯುತ್ ಅಭಾವ, ಹೀಗೆ ಸಾಲು ಸಾಲು ಸಮಸ್ಯೆಗಳು ರಾಜ್ಯದ ಜನರನ್ನು ಕಾಡುತ್ತಿವೆ. ಇಷ್ಟೆಲ್ಲ ಸಮಸ್ಯೆಗಳು ಕಣ್ಣು ಮುಂದೆಯೇ ಇದೆ, ಜನರು ಕೂಡ ಹೇಳುತ್ತಿದ್ದಾರೆ. ಆದರೆ ಈ ಜನತೆಯ ಸಂಕಷ್ಟಗಳನ್ನು ನಿವಾರಿಸಬೇಕಾಗಿರುವುದು ಸರ್ಕಾರದ ಕೆಲಸವೇನೋ ಸರಿ, ಆದರೆ ವಿಪಕ್ಷ ಸ್ಥಾನದಲ್ಲಿ ಕುಳಿತು ಸರ್ಕಾರದ ತಪ್ಪುಗಳನ್ನು ತೋರಿಸಿ ಸರ್ಕಾರ ಕೆಲಸ ಮಾಡುವಂತೆ ಮಾಡಬೇಕಾದದ್ದು ವಿಪಕ್ಷದವರ ಜವಾಬ್ದಾರಿಯಲ್ಲವೇ? ವಿಪಕ್ಷವನ್ನು ಹಾಗೂ ವಿಪಕ್ಷ ನಾಯಕನನ್ನು ಶ್ಯಾಡೋ ಸಿಎಂ ಎಂದು ಕರೆಯಲಾಗುತ್ತದೆ. ಇದಕ್ಕೆ ಬಿಜೆಪಿ ನ್ಯಾಯ ಕೊಟ್ಟಿದ್ದು ವಿರಳ ಅಂತ ಹೇಳ್ತಿವೆ ದಾಖಲೆಗಳು.
ನೋಡಿದ್ರಲ್ಲ, ಬಿಜೆಪಿ ಜನರ ಪರವಾಗಿರುವ ಯೋಜನೆಗಳಿಗೆ ಹೋರಾಟ ನಡೆಸಿದ ನಿದರ್ಶನಗಳು ಹೆಚ್ಚಾಗಿ ಎಲ್ಲಿ ಕಾಣಿಸ್ತಾನೆ ಇಲ್ಲ. ಬಿಜೆಪಿ ಇದ್ಯಾವುದನ್ನು ಮಾಡದೆ ಜನರ ಪರವಾಗಿಯೂ ನಿಲ್ಲದೆ ಜನರ ಭಾವನೆಗಳನ್ನು ಮಾತ್ರ ಕೆರಳಿಸ್ತಾ ಇದೆ ಅನ್ನೋದಕ್ಕೆ ಇದಕ್ಕಿಂತ ಸಾಕ್ಷಿ ಬೇಕಾ? ಮತ್ತೆ ಭೇಟಿಯಾಗ್ತೇನೆ. ವಸ್ತುನಿಷ್ಠ ವಿಶ್ಲೇಷಣೆಗಾಗಿ Janashakthi Media ನೋಡ್ತಾ ಇರಿ.